ಬಹುನಿರೀಕ್ಷಿತ ಅನ್ಲಾಕ್ ಸಿನಿಮಾ ಇದೇ ಫೆಬ್ರವರಿ 7 ರಿಲೀಸ್ ಆಗ್ತಾ ಇದೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ನಾಯಕ ನಟಿಯಾಗಿರುವಂಥ Rachel David ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಇವತ್ತು ಮೈಸೂರಿಗೆ ಪ್ರೆಸ್ ಮೀಟಿಗೆ ಬಂದಿದ್ದೀರಾ, ಹೇಗೆ ಅನ್ನಿಸ್ತಾ ಇದೆ ವಾತಾವರಣ ಎಲ್ಲ?
ತುಂಬ ಇಷ್ಟ ನನಗೆ Mysore ಅಂದರೆ ತುಂಬ ತುಂಬ ಇಷ್ಟ. ಸೊ ಹಾಗಾಗಿ ಇಲ್ಲಿ ತುಂಬ ಸಪೋರ್ಟ್ ಆ್ಯಂಡ್ ಪ್ರೀತಿ ನಮ್ಗೆ ಮುಂಚಿನ ಸಿನಿಮಾ ಕೂಡ ಬಂದಿದೆ. ಸೊ ಹಾಗಾಗಿ ನಮ್ಗೆ ಅನಿಸ್ತು ನಮ್ಗೆ Unlock Raghava ಸಿನಿಮಾ ಕೂಡ ನಾವು ಇಲ್ಲೇ ಪ್ರೆಸ್ ಮೀಟ್ ಮಾಡಬೇಕು because ಯಾಕಂದರೆ ಇಲ್ಲಿ ಆಡಿಯನ್ಸ್ ನಮ್ಮ ಕನ್ನಡ ಸಿನಿಮಾನ ಎಷ್ಟು ಸಪೋರ್ಟ್ ಪ್ರೀತಿ ತೋರಿಸಿದೆ ಅಂದರೆ it is ನಮಗೊಂದು ಕರ್ತವ್ಯ, ನಮ್ಮದೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಸೊ ಹಾಗಾಗಿ ನಾವು Mysore ಇವತ್ತು ಆ್ಯಕ್ಚುಲಿ ಪ್ರೀಮಿಯರ್ ಇದೆ ಸಂಜೆ ಬೆಂಗಳೂರಲ್ಲಿ. ಸೊ ಬೆಳಗ್ಗೆ ಇದು ಮುಗಿಸಿ ನಾವು ವಾಪಸ್ ಬೆಂಗಳೂರು ಹೋಗ್ಬಿಟ್ಟು ನಮ್ಮ ಪ್ರೀಮಿಯರ್ ಶೋ ಇರುತ್ತೆ. ಸೊ ಹಾಗಾಗಿ ತುಂಬ ಎಕ್ಸೈಟೆಡ್, ನರ್ವಸ್ ಫೀಲ್ ಕೂಡ ಇದೆ. ಬಟ್ ಎಲ್ಲ ಇವಾಗ ಆಡಿಯನ್ಸ್ ಕೈಯಲ್ಲಿದೆ, ಸೊ ಅವರೇ ಡಿಸೈಡ್ ಮಾಡ್ತಾರೆ.
ಈಗ ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ, ಪ್ರೀಮಿಯರ್ ಕೂಡ ಇದೆ ಅಂತ ಹೇಳ್ತೀವಿ, ಶೋ ಇದೆ ಅಂತ ಹೇಳಿದ್ರಿ. ಏನೆಲ್ಲ ನಿರೀಕ್ಷೆಗಳು ಇಟ್ಕೊಂಡಿದ್ರೆ ಇಲ್ಲಿ ಅಲ್ಲಿ ಕೂಡ ಫ್ಯಾನ್ಸ್ ಬರ್ತಾರೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ?
ಸೊ ಆ್ಯಕ್ಚುಲಿ ಇವತ್ತು ಸೆಲೆಬ್ರಿಟಿ ಪ್ರೀಮಿಯರ್ ಶೋ. ಇನ್ನೂ ಆಡಿಯನ್ಸ್ಗೆ ನಾವು ಇನ್ನೂ ಸಿನಿಮಾ ತೋರಿಸಿಲ್ಲ. I mean ಇನ್ನು ನಾಡಿದ್ದು ಅಫ್ಕೋರ್ಸ್ ಆಡಿಯನ್ಸ್ ಜೊತೆ ನಾವು ವೀರೇಶ್ ಥಿಯೇಟ್ರಲ್ಲಿ ನಾವು ಒಟ್ಟಿಗೆ ಎಲ್ಲರೂ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತೀವಿ. ಆವಾಗ ನಮ್ಗೆ ಆ್ಯಕ್ಚುಲಿ ಆಡಿಯನ್ಸ್ದು ಪಲ್ಸು, ನಿಜವಾಗ್ಲೂ ರಿಯಾಕ್ಷನ್ಸ್, ರಿವ್ಯೂಸ್ ಅವತ್ತೇ ಸಿಗುತ್ತೆ. ಬಟ್ ಆ ಒಂದು ಎಕ್ಸೈಟ್ಮೆಂಟ್ ಆ್ಯಂಡ್ ಕ್ಯೂರಿಯಾಸಿಟಿ ಇರುತ್ತೆ. ಆ್ಯಂಡ್ ಅಫ್ಕೋರ್ಸ್ ಟುಡೇ ನಮ್ಗೆ ಒಂದು ಸೆಟ್ ಆಫ್ ಆಡಿಯನ್ಸ್ದು ಅಫ್ಕೋರ್ಸ್ ನಮ್ಮ ಇಂಡಸ್ಟ್ರಿ ಒಳಗಡೆ ಮಾತುಕತೆ ಹೆಂಗೆ ನಡೀತಾ ಇದೆ ಅಂತ ಇವತ್ತು ಗೊತ್ತಾಗುತ್ತೆ. ಸೊ ಅದು ಆಲ್ಸೋ ಆ್ಯಸ್ ಇಂಪಾರ್ಟೆಂಟ್ ಆ್ಯಸ್ ನಮ್ಮ ಆಡಿಯನ್ಸು, because ಅವರೇ ನೆಕ್ಸ್ಟ್ ಸಿನಿಮಾ ಅಥವಾ ನಮ್ಮ ಪರ್ಫಾರ್ಮೆನ್ಸ್ ಬಗ್ಗೆ ಒಂದು ಕ್ರಿಟಿಕಲ್ ಆ್ಯಂಡ್ ಒಂದು ಆನೆಸ್ಟ್ ರಿವ್ಯೂ ಅವರೇ ಕೊಡ್ತಾರೆ. ಸೊ ಹಾಗಾಗಿ ತುಂಬ ಎಕ್ಸೈಟೆಡ್ ಆಗಿದ್ದೀನಿ.
ಇವತ್ತೇನಾದರೂ ಪ್ರೀಮಿಯರ್ ಶೋಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವ್ರು ಏನಾದರೂ ಬರ್ತಾರಾ ನೋಡೋದಕ್ಕೆ ಅಂತ?
ಕರ್ಸಿ ನಾವು ಇನ್ನು ಬ್ಯುಸಿ ಇದ್ದಾರೆ. ಓಕೆ ಓಕೆ, ಅವ್ರು ಬ್ಯುಸಿ ಇದ್ದಾರೆ.
ಅಂದರೆ ಮುಂದೆ ಏನಾದ್ರು ನೋಡ್ತಾರಾ ಹೇಗೆ?
ಖಂಡಿತ ಮ್ಯಾಮ್ ಹೇಳಿದ್ದಾರೆ ಅವ್ರಿಗೆ ಇಂಟ್ರೆಸ್ಟ್ ಇದೆ ಸಿನಿಮಾ ನೋಡೋಕ್ಕೆ, because ಅವರು ಮೊದಲಿಂದ ಟಿಲ್ ನಾವು ಕೊನೆವರೆಗೂ ನಾವು ಟ್ರೇಲರ್ ಬಿಟ್ಟ ದಿನ ಕೂಡ ಅವ್ರಿಗೆ ತುಂಬ ಇಷ್ಟ ಆಯಿತು ಅಂತ ತುಂಬ ಸಪೋರ್ಟ್ ಮಾಡಿದ್ದಾರೆ. ಸೊ ಅವ್ರಿಗೆ ಟ್ರೇಲರ್ ನೋಡುವಾಗ ಅವ್ರಿಗೆ ಗೊತ್ತಾಯಿತು, ಈ ಕೆಲವೊಂದು ಸೀನ್ಸ್ ನೋಡುವಾಗಲೇ, ಎಸ್ಪೆಷಲಿ ಸಾಧು ಸರ್ ಸೀನ್ ನೋಡುವಾಗ ಮ್ಯಾಮ್ಗೆ ಒಂದು ಕುತೂಹಲ ಇತ್ತು, ಲೈಕ್ ನನಗೂ ಸಿನಿಮಾ ನೋಡಬೇಕು ಅಂತ. ಸೊ ಖಂಡಿತ ಮ್ಯಾಮ್ ನೋಡ್ತಾರೆ ಅನಿಸುತ್ತೆ. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಪ್ರೊಡಕ್ಷನ್ ಕಡೆಯಿಂದ ಅವ್ರು ಟ್ರೈ ಮಾಡ್ತಾರೆ, and hopefully ma'am watches the film.
ಈಗ ಸಿನಿಮಾದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ ಅಂತ? ಜನರಲಾಗಿ ಇವಾಗ ಹೀರೋ ಹೀರೋಯಿನ್ ಅಂದರೆ ಜೊತೆಗೆ ಲವ್ ಮಾಡಿಕೊಂಡು ಓಡಾಡೋದು, ಆ ರೀತಿ ಸೀನ್ಸ್ಗಳೇ ಹೆಚ್ಚಾಗಿರುತ್ತೆ. ಈ ಒಂದು ಸಿನಿಮಾದಲ್ಲಿ ನಿಮ್ದೇನಾದರೂ ವಿಶೇಷವಾಗಿದೆಯಾ ಪಾತ್ರ ಅಂತ?
ಸೊ ಸಿ ಪಾತ್ರ ಅಂದರೆ ನಾನೊಂದು ಆರ್ಕಿಯಾಲಜಿಸ್ಟ್ ಈ ಸಿನಿಮಾದಲ್ಲಿ, ಜಾನಕಿ ಅಂತ ನನ್ನ ಪಾತ್ರ ಹೆಸರು. ಸೊ ಅದು ನನ್ಗೆ ಅನ್ಸುತ್ತು ತುಂಬ ಡಿಫ್ರೆಂಟ್ ಆಗಿ ಇತ್ತು. As a presentation of a character ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಈ ಒಂದು ಸಿನಿಮಾದಲ್ಲಿ ನಮ್ದು ಲವ್ ಸ್ಟೋರಿ ಆ್ಯಕ್ಚುಲಿ ಬೇರೆ ಥರನೇ ಇದೆ, ಲೈಕ್ ಸ್ಟೀರಿಯೋಟಿಪಿಕಲ್ ಲವ್ ಸ್ಟೋರಿ ಅಲ್ಲ. ಸೊ ಹಾಗಾಗಿ ನನಗೆ ತುಂಬ ಇಷ್ಟ ಆಯಿತು. It is not a college love story. So ಹಾಗಾಗಿ ನಾನು ಆ್ಯಸ್ ಜಾನಕಿ ಹೆಂಗೆ ಲಾಕ್ ಆಗ್ತೀನಿ, ಹೆಂಗೆ ಅನ್ಲಾಕ್ ಆಗುತ್ತೆ ಅಂತ ಎಲ್ಲ ಸಿನಿಮಾದಲ್ಲಿ ನಡೆಯುತ್ತೆ. So it is a different ಥರ ಒಂದು ಲವ್ ಸ್ಟೋರಿ, ಅದು ಖಂಡಿತ ಹೇಳ್ಬೋದು.
ಈಗ ಸಿನಿಮಾದಲ್ಲಿ ಹಾಡುಗಳು ಕೂಡ ಒಂದು ಪ್ರಮುಖವಾದ ಪಾತ್ರ ವಹಿಸುತ್ತೆ. ಸಿನಿಮಾದಲ್ಲಿ ಬಂದಿರುವಂಥ ಹಾಡುಗಳು ತುಂಬ ಚೆನ್ನಾಗಿ ಬರ್ತಾ ಇದೆ. ಯೂಟ್ಯೂಬಲ್ಲೆಲ್ಲ ತುಂಬ ವ್ಯೂಸ್ ಆಗ್ತಾ ಇದೆ. ಸಾಂಗ್ಸ್ಗಳ ಬಗ್ಗೆ ಹೇಳೋದಾದರೆ ಹೇಗೆ ಅನ್ನಿಸ್ತು? ಶೂಟಿಂಗ್ ಟೈಮಲ್ಲಿ ಆಗಿರ್ಬೋದು ಅಥವಾ ಚಿತ್ರೀಕರಣ ಮಾಡೋ ಸಂದರ್ಭದಲ್ಲಿ ಹೇಗಿತ್ತು?
ನಿಜ ಹೇಳಬೇಕಂದ್ರೆ ತುಂಬ ಕಷ್ಟ ಆಯಿತು, because ನಾವು ಚಿತ್ರದುರ್ಗದಲ್ಲಿ ಬಿಸಿಲಲ್ಲಿ ನಾವು ಶೂಟ್ ಮಾಡಿದ್ವಿ. ಸೊ ಅದು ಲಾಜಿಸ್ಟಿಕ್ ವೈಸ್ ಮತ್ತು ಟೆಕ್ನಿಕ್ಲಿ ನೋಡುವಾಗ it was ತುಂಬ ಡಿಫಿಕಲ್ಟ್ ಆಗಿತ್ತು. Because costume, ನಮ್ಮ ಹೇರ್, ನಮ್ಮ ಮೇಕಪ್, ಆ ಒಂದು ಟೆರೇನಲ್ಲಿ ನಾವು ಹೀಲ್ಸ್ ಹಾಕ್ಕೊಂಡು ಆ ಕಲ್ಗಳ ಮೇಲೆ ನಾವು ಡಾನ್ಸ್ ಮಾಡುವಾಗ, ನಾವು ಸ್ಟುಡಿಯೋನಲ್ಲಿ ಪ್ರಾಕ್ಟೀಸ್ ಮಾಡುವಾಗ ಈಸಿ ಆಗಿತ್ತು. ಬಟ್ ಇವಾಗ ಚಿತ್ರದುರ್ಗ ನಾವು ಹೋಗಿ ಶೂಟ್ ಮಾಡುವಾಗ ನಮ್ಗೆ ಅನ್ಸುತ್ತೆ ರಿಯಲ್ ಕಷ್ಟ ಏನಂತ. ಸೊ it is ಒಂಥರ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಇವಾಗ ಫೈನಲಿ ನಾವು ಔಟ್ಪುಟ್ ನೋಡುವಾಗ ನಮ್ಗೆ ಅನ್ಸುತ್ತೆ, ಅವತ್ತು ಯಾವ ಕಷ್ಟ ಇದ್ರೂ ಇವತ್ತು ಫೈನಲಿ ಅದು it is finally paid off ಅಂತ ನಮ್ಗೆ ಅನಿಸುತ್ತೆ. ಬಟ್ ಅಫ್ಕೋರ್ಸ್ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಇನ್ಸ್ಟಾಗ್ರಾಮಲ್ಲಿ. ಇವಾಗ ನಮ್ಮ ನಂಬರ್ 1 ಟ್ರೆಂಡಿಂಗ್ ರೀಲ್ ನಮ್ದು ರಾಘವ ರಾಘವ ಸಾಂಗ್. ತುಂಬ ಇನ್ಫ್ಲೂಯೆನ್ಸರ್ಸ್, ಆ್ಯಕ್ಟರ್ಸ್ ಸಪೋರ್ಟ್ ಮಾಡಿದ್ದಾರೆ, ಹುಕ್ ಸ್ಟೆಪ್ ಎಲ್ಲ ಮಾಡಿದ್ದಾರೆ, ಕೊಲ್ಯಾಬ್ರೇಷನ್ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಒಳ್ಳೆ ರೀಚ್ ಮತ್ತು ವ್ಯೂಸ್ ಸಿಕ್ತು. ಆ್ಯಂಡ್ ನನಗೆ ನನ್ನ ಫೇವ್ರೆಟ್ ಸಾಂಗ್ ಪರ್ಸ್ನಲಿ ಹೇಳಬೇಕಂದ್ರೆ ನನ್ನ ಹುಡುಗಿ. ಅದು ನಾನು ಮತ್ತು ಮಿಲನ್ ಮಾತ್ರ ಒಂದು ಕಾರ್ ತಗೊಂಡು ನಾವು ಇಡೀ ಚಿತ್ರದುರ್ಗ ಬೆಟ್ಟದ ಮೇಲೆ ನಾವು ಶೂಟ್ ಮಾಡಿದ್ವಿ. ಅದು ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅನೂಪ್ ಸೀಲನ್ ಸರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಸಾಂಗ್ಸ್ ಅಫ್ಕೋರ್ಸ್ ನಮ್ಮ ಒಂದು ಸಿನಿಮಾಗೆ ಎಷ್ಟು ಎಲಿವೇಟ್ ಮಾಡುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ ಥಿಯೇಟ್ರಲ್ಲಿ ನೋಡುವಾಗ. ಸೊ
ಈಗ ಸಿನಿಮಾಟೋಗ್ರಫಿ ಕೂಡ ಒಂದು ಮುಖ್ಯ ಪಾತ್ರ ವಹಿಸುತ್ತೆ. ಹೇಗೆ ಚಿತ್ರೀಕರಣ ಮಾಡೋದು ಆ ಸಂದರ್ಭದಲ್ಲಿ, ಅಂದರೆ ಅಲ್ಲಿ ಎಡಿಟಿಂಗಿಂದ ಹಿಡಿದು ಸ್ಕ್ರೀನ್ ಪ್ಲೇಗೆ ಮುಖ್ಯ ಭೂಮಿಕೆ ಕಾಣೋದು ಸಿನಿಮಾಟೋಗ್ರಫಿ. ಅದ್ರ ಬಗ್ಗೆ ಹೇಳೋದಾದರೆ ಹೇಗೆ ಮೇಡಮ್?
ಸಿ, ಸಿನಿಮಾಟೋಗ್ರಫಿ ಅಂದರೆ ನಾವು at the end of the day cinema ಅಂದರೆ ನಾವು ಏನು ಕಾಣೋದು ಅದು ವಿಜುವಲ್ಸ್. ಅದ್ರದ್ದು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ ಎಲ್ಲ ಒಂದು DOP ಕೈಯಲ್ಲಿರುತ್ತೆ. Because ಒಂದು ಫ್ರೇಮ್ ಎಷ್ಟು ಬ್ಯೂಟಿಫುಲ್ ಆಗಿ ತೋರಿಸ್ಬೋದು ಅಂದರೆ ಒಂದು DOP ಒಂದು ಕೆಪಾಸಿಟಿ ಮತ್ತು ಟ್ಯಾಲೆಂಟು. ಸೊ ನಮ್ಮ DOP Lavith ಅವರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಆ್ಯಂಡ್ ಅದಕ್ಕೆ ನನಗೆ ನನ್ನ ಹುಡುಗಿ ಸಾಂಗ್ ತುಂಬ ಇಷ್ಟ ಆಯಿತು. ಅಂದರೆ ಯಾಕಂದರೆ ಇದು ಇಂಟರ್ನ್ಯಾಷನಲ್ ಲೆವೆಲ್ ಥರ ಒಂದು ಲೊಕೇಶನ್ ಕೂಡ ನಾವು ಚಿತ್ರದುರ್ಗ ಅಂತ ಅನ್ಕೊಂಡ್ ನಮ್ಗೆ ನಂಬಕ್ಕೆ ಆಗಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ. So at the end of the day visuals win, sound wins. So ಇದೆಲ್ಲ ಇವಾಗ ಪ್ರೇಕ್ಷಕರು ಹೇಳಬೇಕು.
ಈಗ ಮೈಸೂರಲ್ಲಿ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಇಲ್ಲಿಗೆ ಮತ್ತೆ ಭೇಟಿ ಮಾಡೋದಕ್ಕೆ ಏನಾದರೂ ಬರ್ತೀರಾ? ಸಿನಿಮಾ ನೋಡೋದಕ್ಕೆ ಏನಾದರೂ ಬರ್ತೀರಾ ಮೈಸೂರಿಗೆ ಭೇಟಿ?
ಸದ್ಯಕ್ಕೆ ನನ್ನ ಪ್ಲ್ಯಾನ್ ಏನು ಅಂತ ಗೊತ್ತಿಲ್ಲ, ಮೇ ಬಿ ಪ್ರೊಡಕ್ಷನ್ ಕಡೆಯಿಂದ ಹೇಳ್ತಾರೆ. ಇವಾಗ ಥಿಯೇಟರ್ ವಿಸಿಟ್ ಏನಾದರೂ ಇದ್ದರೆ ಖಂಡಿತ ಬರ್ತೀವಿ. ಸೊ
ಈಗ ಕೊನೆಯದಾಗಿ ಸಿನಿಮಾ ರಿಲೀಸ್ ಆಗ್ತಾ ಇದೆ, ನೋಡೋಕೆ ಬರುವಂಥ ವೀಕ್ಷಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇದೇ ದಟ್ ಇವಾಗ ನಾವು ನಮ್ಮ ಕಡೆಯಿಂದ ನಾವು ಕೆಲಸ ಎಲ್ಲ ಮಾಡಿದ್ದೀವಿ. ಇವಾಗ ಪ್ರೇಕ್ಷಕರ ಕೈಯಲ್ಲಿದೆ. ನಾವು ಸಿನಿಮಾ ಗೆಲ್ಲಿಸ್ಬೇಕಂದ್ರೆ ಅವ್ರ ಕೈಯಲ್ಲಿದೆ. ಸೊ ಎಲ್ಲರೂ ಫೆಬ್ 7ಗೆ ಥಿಯೇಟ್ರಿಗೆ ಹೋಗಿ ಸಿನಿಮಾ ನೋಡಲೇಬೇಕು. ಯಾಕಂದರೆ ಇದೊಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಥರ ಒಂದು ಸಿನಿಮಾ ಮಾಡಿದ್ದೀವಿ. ಸೊ ಎಲ್ಲ ಇರುತ್ತೆ, ಎಲ್ಲ ಎಲಿಮೆಂಟ್ಸ್ ನಮ್ಮ ಸಿನಿಮಾದಲ್ಲಿದೆ. ಸೊ 100% ಈ 2 ಅವರ್ಸಲ್ಲಿ ನಿಮ್ಗೆ ತುಂಬ ಆ ಒಂದು ಎಂಜಾಯ್ಮೆಂಟ್ ಸಿಗುತ್ತೆ. ಸೊ ಹಾಗಾಗಿ ಎಲ್ಲರೂ ಫೆಬ್ 7ಗೆ ಬನ್ನಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಬನ್ನಿ. ಆ್ಯಂಡ್ ಸಿನಿಮಾ ಇಷ್ಟ ಆದರೆ ಸೋಷಿಯಲ್ ಮೀಡಿಯಾ, ವರ್ಡ್ ಆಫ್ ಮೌತ್ಗೆ ಹೇಳಿ ಆ್ಯಂಡ್ ನಮ್ಮ ಸಿನಿಮಾನ ಗೆಲ್ಲಿಸಿ. Thank you, thank you.
ಇಷ್ಟು ನಟಿ Rachel David ಅವರ ಮಾತಾಗಿದೆ. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, Mysuru.